ಅಮ್ಮ, ಅಮ್ಮ, ನನಗೆ ಸ್ಕೂಲ್ಗೆ ಹೋಗಕ್ಕೆ ಬ್ಯಾಗ್ ಎಲ್ಲ ಬೇಕಲ್ಲ. ಸ್ಕೂಲ್ಗೆ ಹೋಗಕ್ಕೆ ನಾನು ಹೋಗಲ್ಲ, ಅದಕ್ಕೆ ನನ್ನ ಬ್ಯಾಗ್ ಇಲ್ಲ.
ನಾಳೆಗೆ ಕೂಲಿ ಹೋಗ್ತೀನಿ. ಹ್ಞೂ, ಅಲ್ಲಿ ಕಲ್ಲಂಗಡಿ ಹಣ್ಣಿಂದು ಕ್ರಾಸ್ ಮಾಡೋಕ್ಕೆ ಕರೆದವ್ರೆ, ಕ್ರಾಸ್ಗೆ ಹೋಗ್ತೀನಿ. 450 ರೂಪಾಯಿ, 500 ರೂಪಾಯಿ. ಹ್ಞೂ, 500 ರೂಪಾಯಿ ಕೊಡ್ತಾರಂತೆ. ಅದಕ್ಕೆ ನಾಳೆಗೆ ಹೋಗಿ 500 ರೂಪಾಯಿ ದುಡ್ಕೊಂಬಂದು ನಿನಗೆ ಒಂದು ಬ್ಯಾಗು ಪುಸ್ತಕ ಎಲ್ಲ ಕೊಡಿಸ್ತೀನಿ. ಹ್ಞೂ, ತಲೆ ಕೆಡಿಸ್ಬೇಡ, ಸರಿನಿ? ನಾನೆಲ್ಲ ಕೊಡಿಸ್ತೀನಿ. ಹೋಗಿ ನಾನೆಲ್ಲ ಮೇಸ್ತ್ರಿಗೆ ಹೇಳ್ತೀನಿ ಅಲ್ಲಿ. ಹ್ಞೂ, ಮೇಸ್ತ್ರಿಗೆ ಬಂದು ನಾನೆಲ್ಲ ಹೇಳ್ತೀನಿ. ಯಾರು ಹೇಳಿ ನಿಮ್ಮ ಟೀಚರು ಬಂದು ಹೇಳ್ತೀನಿ ನಡಿ. ಹ್ಞೂ, ಅವರೇ ಸಂಬಳ ತಂಬ್ತಾರೆ, ಕೊಡಿಸ್ಲೇ ಹೇಳು ಅಷ್ಟೇನಿ. ಹ್ಞೂ, ಏನು ನಾನೆಲ್ಲ ಹೇಳ್ತೀನಿ ನಡಿ. ಹ್ಞೂ, ಕೊಡಿಸ್ರಿ ಮೇಡಮರೇ, ನಮ್ಮ ಅಮ್ಮನಿಗೆ ಒಂದು ಬ್ಯಾಗ್ ಒಂದೊಂದೆರಡು ಬುಕ್ಕುನು, ನಾವು ಬಡವರು ಒಟ್ಟು ಹಿಂಗಾಗೈತೆ ಅಂತೇಳಿ ನಾನೆಲ್ಲ ಮೇಡಮ್ ಅವ್ರ ಮಾತಾಡ್ತೀನಿ ನಡಿ.
ಇವತ್ತು ತಾ ಬರಕ್ಕೆ ಹೇಳ್ಯಾರ ಕಣಮ್ಮ. ಹ್ಞೂ, ಹೊಸದು ಎಕ್ಸೈಸ್ ತರ್ರಿ ನಾಳೆಗೆ ಅಂತ ಹೇಳಿ ಹೇಳವ್ರೆ. ನಾಳೆಗೆ ತಗೊಂಡು ಹೋಗ್ಬೇಕು ಬರ್ಗ್ಯಕ್ಕೆ. ಬ್ಯಾಗ್ ಇಲ್ಲ ನಾನು. ತಾ ಬರಕ್ಕೆ ಕೇಳೋಕ್ ನಿಮ್ಮ ಮನೆ ಬ್ಯಾಗ್ ತಗೊಂಬರಮ್ಮ.
ತತ್ತೀನಿ ಅಂತ ಹೇಳಿಲ್ವೇ? ಹ್ಞೂ, ತತ್ತೀನಿ ಬಿಡು ನಾನೆಲ್ಲನ. ಮೇಡಮರ್ನೇ ಕೇಳು, ಮೇಡಮರೇ ಹಿಂಗೈತೆ, ನಮ್ಮಮ್ಮಯ್ಯನ ನಮ್ಮ ಅಪ್ಪ ವಾರಕ್ಕೆ ದಬ್ಬೈತೆ, ನಮ್ಮ ಅಪ್ಪ ಇನ್ನು ನಮ್ಮಮ್ಮ ಗುದ್ದಾಡ್ಯವ್ರೆ, ಅದಕ್ಕೆ ದುಡ್ಡಿಲ್ಲ ಮೇಡಮರೇ ಕೊಡಿಸ್ರಿ ಅನ್ನು. ಮೇಡಮರ್ ಕೊಡಿಸ್ತಾರೆ ಅವಾಗ. ಹ್ಞೂ ಅಂತಾರೆ, ಎಲ್ಲನ ಕೊಡಿಸ್ತಾರೆ ಸ್ಕೂಲಾಗೆ. ಹ್ಞೂ, ಅವಾಗ ನಮ್ಗೆ ಅಗ್ಗಿ ಕೊಡ್ಸಾರ ಅವಾಗ. ಹ್ಞೂ ಹ್ಞೂ ತಾಯಿ ಇಲ್ದಾರು ಅಂತ ಮಸ್ತಾಗ ಅವಾಗ ಕೊಡ್ಸಾರ ಅವಳಿಗೆ. ಹಂಗೆ ಹೇಳು ನೀನು, ನಮ್ಮ ಅಪ್ಪ ಇಲ್ಲ, ನಮ್ಮ ಅಪ್ಪ ಹಿಂಗೆ ಗಲಾಟೆ ಮಾಡಿ ಹೊರ ಕಳಿಸೈತೆ ಅಂತ ಹೇಳಿ ಮೇಡಮ್ ಅರ್ಥ ಮಾತಾಡು. ಮೇಡಮ್ಮರ್ಗೆ ಹೇಳು, ಅವ ಮೇಡಮ್ಮರೇನೆ ಕೊಡ್ತಾರೆ ಅವಾಗ ಅವರೇ ದುಡ್ಡ. ಎಕ್ಸೈಸ್ ತಮಕ್ಕೆ, ಇಲ್ಲಾಂದ್ರೆ ಎಕ್ಸೈಸ್ ಆದರೂ ತಗೊಂಬಂದು ಕೊಡ್ತಾರೆ. ನೋಡಮ್ಮನ ಮಗಳೇ ನಿನ್ನ ಸಣ್ಣ ಹಳೆ. ಹ್ಞೂ, ಇವಾಗ ಏನೇನು ತಂದ್ರೆ ತಾಪತ್ರ ಇಲ್ಲ ಅವಳಿಗೆ. ಅಯ್ಯೋ, ಅದನ್ನೇ ಹೇಳ್ತಾ ಇತ್ತು ಅಂದ್ರೆ ತಾಪತ್ರ ನಮ್ಮ. ಇವಾಗ ಸ್ಕೂಲ್ ಬಂತು, ಬ್ಯಾಗ್ ಕೊಡಿಸ್ಬೇಕಂತೆ, ನಾಳೆ ಎಕ್ಸೈಸ್ ತಗೊಂಬರ್ರಿ ವಾಸ ಅದಂತ ಹೇಳ್ಯಾರಂತೆ, ಎಕ್ಸೈಸ್ ತಗೊಂಡೋಗ್ಬೇಕಂತೆ, ಎಲ್ಲ ಕೊಡ್ಸಮ್ಮ ಅಂತ ಕುಕ್ಕೈತಿ. ಏನು ಮಾಡ್ತೀಯ ಅಂತ ದುಡ್ಡಿಲ್ಲ, ಅದಕ್ಕೆ ಮೇಡಮ್ ಅರ್ಥಗೇನೆ ಕೇಳಮ್ಮ ಅಂತ ಹೇಳ್ತಾ ಇದ್ದೀನಿ. ಮೇಡಮ್ಗಳೇನು ಕೊಡ್ತಾರೆ. ಹ್ಞೂ, ಸಂಬಳ ತಗೊಂತಾರಲ್ಲ, ಕೊಡಿಸ್ತಾರೆ ಅವ್ರು. ಯಾರಿಗಾನ ಹಿಂಗಾಗೈತೆ ಮೇಡಮರೇ ಅಂತಂದರೆ ಕೊಡ್ತಾರೆ. ಹ್ಞೂ, ಅದಕ್ಕೇನೆ ಮೇಡಮರ್ನ ಕೇಳಿ ಇಸ್ಕೊಳಮ್ಮ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಹ್ಞೂ, ಕೇಳಿ ಇಸ್ಕೊಂಡು ಹೆಂಗ ಬಾರ್ಕ. ಆಮೇಲೆ ನಾನು ನಾಳೆ ಕೂಲಿ ಹೋಗಿ, ನಾಳೆ ಕೇಳ್ಯಾರ ಹೇಳು ಯಾರನ ಕೂಲಿನ ಕೂಲಿ ಹೋಗಿ ಬಾಡಿಗೆ ಮನೆಯಾಗಿರ್ತೀನಿ ಕಣೆ. ಈ ಪಟಿನ ನಾನೇನು ಯಾರ ತಕೇನು ಹೋಗಲ್ಲ. ಹ್ಞೂ, ನಾಳೆಯಿಂದ ಕೂಲಿ ಹೊರಡ್ತೀನಿ ನೋಡಿನ್ನ. ಹ್ಞೂ, ಕೂಲಿ ಮಾಡೋದೇಯ ಸುಮ್ಮನೆ ನಾನಂತೂ. ಹ್ಞೂ, ಹೇಳು ಸುಮ್ಮನೆ ಹೋಗು. ಅಲ್ಲ, ನಾನು ಯಾತ ಹೇಳೋಣ ಅಂತ ಬಂದು ಇವಳು ಗಗನ ದೊಡ್ಡಾಳಾಗ್ಯವಳೆ. ಹ್ಞೂ, ಅವರಪ್ಪ ಅತ್ತೆರ್ನ ಕರ್ಕೊಂಬರಕ್ಕೆ ಹೋಗೈತೆ ನೀರು ಒಯ್ಯಕ್ಕೆ. ಆಗ್ಲೇ ಹೇಳು. ಹ್ಞೂ, ಅದೇ ಮತ್ತೆ ಗೊತ್ತಾಗೋದು. ಅಲ್ಲಿ ಯಾರನ ನೋಡೋರು ಮಾಡೋರು ಇಲ್ದಂಗೆ ಆಗ್ತಾರಲ್ಲ, ಆವಾಗಲೇ ಮತ್ತೆ ಗೊತ್ತಾಗೋದು. ಹ್ಞೂ, ಗೊತ್ತಾಗಲಿ ನೋಡ್ಕೆಂಬ್ಲಿ ಅಲ್ಲಿ. ಹ್ಞೂ, ಗೊತ್ತಾಗಲಿ ಇವಾಗ ಯಾರು ಇಲ್ಲ ಹೆಣ್ಮಕ್ಳು ಅಂತ ಗೊತ್ತಾಗ್ಬೇಕ ಬಸಪ್ಪನಿಗೆ. ಹ್ಞೂ, ಅವಳ ಇದ್ದಾಳಲ್ಲ ಮಿಟಕ್ಲಾಡಿ ಹೋಗ್ತಾಳೆ ಅವಳು, ಅವಳೇ ಎಲ್ಲ ನೋಡ್ಕೆಂಬ್ತಾಳೆ, ಎಲ್ಲ ನಕ ಮಕ್ಕ ಅವಳೇ ನೋಡ್ಕೊಂಬಾಳು. ಹ್ಞೂ, ನಾನು ಇದ್ದಿದ್ರೆ ಹೆಂಗ ನೋಡ್ಕೆಂಬ್ತಿದ್ನ ಇವಾಗ. ಹ್ಞೂ, ನಮ್ಮಂತಾರ ನಾವು ಒಳ್ಳೆಯರಲ್ಲ. ಹ್ಞೂ, ನೋಡ್ಕೆಂಬಂತಾರ ಒಳ್ಳೆಯರಲ್ಲ ಕಣಮ್ಮ ನಾವು. ಹೇಗೆ ಕರಿತೈತೆ ಹೇಳು ಬಸಪ್ಪನು ನಿನ್ನ ಇವಾಗ. ಹ್ಞೂ, ಅತ್ತೆರ್ನೆಲ್ಲನ ನಾಗಮ್ಮ ಹೋಗಲ್ವೇನೆ, ಅತ್ತಾಗ್ಬೇಕಲ್ಲ ನೀನು ನೀರು ಒಯ್ಯಕ್ಕೆ ಸಸ್ಗೆ. ಹ್ಞೂ, ಕರಿಯಕ್ಕೆ ಬಂದಿತ್ತಪ್ಪ ಬಸಣ್ಣಯ್ಯ, ಬಾರಮ್ಮ ನಾಗಮ್ಮ ನೀನು ಅತ್ತೆ ಆಗಬೇಕು ಒಯ್ಮಂತೆ ಅಂತ ಹೇಳಿ ಕರಿಯಕ್ಕೆ ಬಂದಿತ್ತಪ್ಪ. ಹ್ಞೂ, ಏನು ಮಾಡೋದ, ಓ ಬರೋರ ಅಂತ ಬಂದು ನಮ್ಮ ನಾನು ಪಾಪ ತಾಯಿ ಇಲ್ಲದ ಮಗಳು ಬಿಡು. ಎಲ್ಲ ನಾವು ಮುಂದೆ ನಿಂತ್ಕೊಂಡು ಮಾಡಬೇಕು. ಕರಿಯೋರ್ನಾಗಕ್ಕೆ ಕರಿಯೋದಂತ ಬಂದೆ. ಹೋಗಮ್ಮ ಹೋಗು. ಕರ್ದವ್ರೆ ಅಂತೀಯ, ಹೋಗು. ನೀನು ಕರ್ದಿಲ್ಲ ಏನು ಚೌಡಕಯ್ಯ? ನನ್ನ ಯಾಕೆ ಕರೀತಾರ ಅವರು? ನಾನೇನೇನು ಯಾರನ್ನೇನೇನು ಕರೀಲಿಲ್ಲ ಅಂತ ಏನು ಹೇಳ್ತಾ ಕೂಕಮ್ಮಲ್ಲ. ನಾನೇ ನಾಳೆಯಿಂದ ಕೂಲಿ ಹೋಗ್ತೀನಿ. ಕೂಲಿ ಸಿಕ್ಕೈತೆ ಮಸ್ತಾಗಿ ನೀ ಪಾಟ. ಏನಿಲ್ಲ, 500 ರೂಪಾಯಿ ಕೂಲಿ, ದಿನ 500 ರೂಪಾಯಿ ಕೂಲಿ ತತ್ತೀನಿ ನಾನು ಈ ಪಾಟ. ಅಣ್ಣ ಕರೆದ್ರೆ ಹೋಗು. ಇವಾಗ ತಾಯಿ ಇಲ್ಲದ ಮಗಳು ನೋಡ್ಕೋಬೇಕು. ನಿನಗೂ ಒಬ್ಳು ಮಗಳು ಇದ್ದಾಳೆ, ಮುಂದೊಂದು ದಿನ ನೀನು ನೋಡ್ಕೋಬೇಕಾಗುತ್ತೆ. ಹೋಗು. ಅಯ್ಯೋ ಇದ್ದಾಳೆ ಹೇಳಮ್ಮ ನಾಗಮ್ಮ, ಅವಳು ಋತು ಇದ್ದಾಳಲ್ಲ. ಅವಳದೇ ಎಲ್ಲ ಮ್ಯಾನೇಜ್ಮೆಂಟಲ್ಲಿ. ಅವಳು ಫಸ್ಟು ಅಕ್ಕ ಅವಳ ತಕ್ಕೆ ಹೋಗಿ ಹೇಳಿರೋದು. ಅವಳು ಗಗ್ಗಿ ಅವಳ ತಕ್ಕೆ ಹೋಗಿ ಎಲ್ಲ ಹೇಳೇಳೆ. ಅವಳು ಎಲ್ಲ ಇವಾಗ ಮುತ್ತುವರ್ಜಿಂದ ಎಲ್ಲ ನೋಡ್ಕೊಂತ ಇದ್ದಾಳೆ. ಅಲ್ಲಿ ಅವ್ರ ಅತ್ತಿಗೆ ಹೇಳೇಳಂತಿ, 2-3 ದಿನ ಬರಲ್ಲ, ನಾನು ಇಲ್ಲೇ ಇರ್ತೀನಿ, ನಾನು ನೋಡ್ಕೊಂಡು ಅಂತ ಹೇಳಿ ಹೇಳೇಳಂತಿ. ಇದ್ದಾಳಲ್ಲಮ್ಮ ಮುತ್ಕಿ. ನೋಡ್ಕೊಂತಾಳೆ ಕಣೆ. ಚೌಡ ಮುಂದೇನು ಲೆಕ್ಕಿಲ್ಲ ಅಲ್ಲೇನು. ಚೌಡಮ್ಮಿನ ನ್ಯಾತಕ್ಕೆ. ಅವಳದೇ ಇವಾಗೆಲ್ಲನ. ಅವಳಿರ್ಬೇಕಾದ್ರೆ ನಾನು ಯಾಕೆ ಹೋಗೋಣ? ಬಂದು ಕರೀಲಿ, ನಾನೇನು ಹೋಗಲ್ಲ. ಈಗ ಗೊತ್ತಾಗುತ್ತೆ. ಎಂತಳನಾತು ಇದ್ದಿದ್ರೆ ನೋಡ್ಕೊಂಬಾಳು ಅಂತೇಳಿ ಈಗ ಗೊತ್ತಾಗುತ್ತೆ. ಈಗ ಗೊತ್ತಾಗುತ್ತೆ ಕಣಮ್ಮ, ಈಗ ಗೊತ್ತಾಗುತ್ತೆ. ನಾನೇ ನಿನ್ನ ಮೇಲಿಂದ ನಾಳೆಯಿಂದ ಕೂಲಿ ಹೊರ್ಟು ಬಿಡ್ತೀನಿ. ನಾನೇನು ಒಂದಿನ ಇರಲ್ಲ. 500 ರೂಪಾಯಿ ಕೂಲಿ ಕೊಡ್ತಾರಂತೆ. ನಾನು ಕಲ್ಲಂಗಡಿ ಹಣ್ಣು ಕ್ರಾಸ್ ಮಾಡೋಕ್ಕೆ ಹೋಗ್ತೀನಿ. ನಾನೇನು ಎಲ್ಲದ್ರಾಗೂ ನಾವೆಲ್ಲ ಕೂಲಿ ಮಾಡ್ಕೊಂಡು ಬಂದರೇನೆ, ನಾನು ಎಲ್ಲದ್ರಾಗೂ ಫಾಸ್ಟಾಗಿದ್ದೀನಿ. ನನಗೆ ಹೆಂಗೆ ಮಾಡ್ಬೇಕಂಬೋದು ಗೊತ್ತೈತೆ. ಈಗಲೇ ನಾನು ಎಂಥ ಇಂಥ ಸಂದರ್ಭ ಬಂದ್ರೆ ನಾನು ಒಬ್ರ ಕೈ ಕಾಲು ಹಿಡಿ ಅಂತಾಳಲ್ಲ ನಾನು ಯಾವತ್ತೂ. ನಾನು ಯಾವತ್ತೇ ಆಗಲಿ ದುಡ್ಡು ಕಂಡು ತಿಂತೀನಿ. ಹೋಗಮ್ಮ ಹೋಗ್ನಾಗ ಮತ್ತೆ ನೀರು ಒಯ್ಯಾಗ್ರೆ ತಯಾರ ಸೊಸ್ ದಡ್ಡಳಾಗ್ಯವಳೆ. ಹೋಗ್ರಿ ಹೋಗ್ರಿ, ಪಾಯಸ ಉಂಡು ಪಾಯಸ ಮಾಡ್ತಾಳೆ, ಪಾಯಸ ಉಂಡು ಬೋರೋಗ್ರಿ ತಯಾರ. ಕುರಿಪರಿ ಕೊಯ್ರಿ ಅನ್ನು. ಕುರಿಪರಿನ ಕೊಯ್ಯಪ್ಪ ಬಸಪ್ಪ, ಸುಮ್ಮನೆ ಅತ್ತೇರಿ ಬರೀ ಪಾಯಸ ಇಕ್ಬೇಡ ಅಂತ ಅನ್ನು. ಕುರಿಪರಿ ಕೊಯ್ಯಿ ಅನ್ನು. ಕೊಯ್ಲೇವಳು ಏನು. ಕೊಯ್ಯಿ ಅನ್ನು. ಮಾಡ್ತಾನಂತ ಹೊಸ್ಕೇನ ಮಾಡ್ಬೋದೇನಮ್ಮ. ಮಾಡ್ತಾರೆ ಹೆಂಗ ಗೊತ್ತಿಲ್ಲ. ಅವಳ್ದು ಮಾಡಿದ್ರೆ ನನ್ನ ಮಗಳದು ಮಾಡಬೇಕು. ನನ್ನ ಮಗಳದ್ದು ಮಾಡತಕ್ಕ ಇನ್ನು ನಾನೇನು ಸುಮ್ಕಿರಲ್ಲ. ನನ್ನ ಮಗಳದು ಮಾಡ್ಬೇಕು ಹೊಸ್ಕೇನು.
ಅಮ್ಮ, ನಾನು ದೊಡ್ಡಳಾದಾಗ ನಾನು ಹೊರಕ್ಕೆ ಹಾಕ್ತೀರಿ?
ಹ್ಞೂ ಕಣಮ್ಮ. ಇನ್ನೂ ಸ್ಯಾನೆ ದಿನ ಬೇಕು ಹೇಳಿ ನೀನು, ಇನ್ನನ ಲೇಟು.
ನಾನು ಹೊರಕ್ಕೆ ಹೋಗಲ್ಲಮ್ಮ. ಹೊರಕ್ಕೆ ಹಾಕೋದಾದ್ರೆ ನಾನು ಹೊರಕ್ಕೆ ಹೋಗಲ್ಲಮ್ಮ. ಅಲ್ಲೇ ಇರ್ಬೇಕಮ್ಮ ಹೊರಗೆ, ನಾನು ಇರಲ್ಲಮ್ಮ. ಅಮ್ಮ ಇಲ್ಲ ಕಣಮ್ಮ, ನನಗೆ ನಾನು ಹೊರಗೆ ಇರಲ್ಲ ಕಣಮ್ಮ. ನಾನು ದೊಡ್ಡಳಾದ ಹೊರಕ್ಕೆ ಹಾಕ್ಬೇಡ.
<laughs> ಅದು ಗೊತ್ತಾಗಲ್ಲ ಏನಿಲ್ಲ ಹೇಳು ದೀಪಿ. ಗೊತ್ತಾಗಲ್ಲ ಏನಿಲ್ಲ ಬಿಡು. ಹೋಗಮ್ಮ ಹೋಗ್
ಹೋಗ್ತೀನಿ ನಮ್ಮ, ಒಂದಿಷ್ಟು ನೀರು ಒಯ್ದು ಬೈತೀನಿ. ನಾನು ಆಗಲ್ವೇನ ಸ್ಯಾನೆ ದಿನ ಆಗತ್ತ ಅನ್ಕಂಡು. ಮದುವೆ ಪದ್ವೆ ಯಾರು ಮಾಡ್ಕೊಂಡು ಹೋಗಲ್ಲ, ಹಿಂಗೆ ಇರ್ತಾಳೆ ಇವಳು ಅನ್ಕಂಡು. ಹಂಗೆ ಅನ್ಕೊಂಡಿದ್ದು ನಾನು. ಆಗಲ್ಲ ಯಾಕ ನಾನು ಅನ್ಕೊಂಡಿದ್ದೆ. ಏ ಒಬ್ಬೊಬ್ರು ಹಂಗೆ ಲೇಟು. ಏನು ಮಾಡೋಕ್ಕಾಗಲ್ಲ. ಇವಾಗ ಎಷ್ಟು, 9ನೇ ಕ್ಲಾಸ SLCನ? SLCನೂ 9 ಇರ್ಬೇಕೆ ನಮ್ಮ ಯೋಟ ನನಗೆ ಸರಿಯಾಗಿ ಗೊತ್ತಿಲ್ಲ. ನಾವು ಅದನ್ನ ಕೇಳಕ್ಕೆ ಹೋಗಲ್ಲ. ನನ್ನ ಮಗಳದ್ದು ಕೇಳ್ಕೊಂಡ್ರೆ ಸಾಕಾಗೈತೆ. ನಾವು ಯಾರ್ದು ಕೇಳಕ್ಕೆ ಹೋಗಲ್ಲ. ಏನಾರ ಮಾಡ್ಕೊಂಬೇಡ, ಅವ್ರದ್ದು ಯಾಕೆ ಕೇಳೋಣ? ನನಗೆ ನಾವು ಹುಡುಗರು ನೋಡಿ ಸರ್ ಬರಲ್ಲ. ನೀನು ಏನಾನ ಆ ಹುಡುಗರು ನೋಡಿ ಸರ್ ಬರೋದೇ ಇಲ್ಲ ಅಂತ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಾರ್ದು ಹೇಳು. ಇವಾಗಿನ ಕಾಲದಾಗ ಯಾತ ಸುಮ್ಮನೆ ಸೆನಕ್ಕಿರು ನೋಡು. ನಿನ್ನೇನಂದ್ರೆ ಎಷ್ಟು ಇದನ್ನ ಮಾಡ್ತಾರೆ. ಚಲವಾಗಿ ಮಾಡ್ಕೊಂಡು ಉಣ್ಣು ಚೌಡಮ್ಮ. ಏ ನಾಳೆಯಿಂದ ಒಂದಿನ ಇರಲ್ಲ ಅಂತ ಹೇಳ್ತಿಲ್ವಿ? ನಾಳೆಯಿಂದ ಒಂದಿನ ಇರಲ್ಲ. ನಾವು ಯಾರ ತಗೇನು ಕೈ ಒಡ್ಡೇನು ಕೇಳೋ ಅಂಥದ್ದೇನಿಲ್ಲ, ಯಾರ ತಕ್ಕೇನು ಹೋಗೋ ಅಂಥದ್ದೇನಿಲ್ಲ. ನಾವು ನೋಡು ಹೆಂಗಿರ್ತೀವಿ ಅಂತ ಹೇಳಿ. ಏ ನಾನು ಇಪ್ಪತ್ತು ನಾಳೆಯಿಂದ ಒಂದಿನ ಇಲ್ಲ ಅಲ್ಲಿ ಬಿಡು ಮಂತಾಗಿ. ಮತ್ತೆ ದುಡ್ಕೊಂಡು ತಿನ್ನಬೇಕು. ಅವಳು ಋತುದಮ್ಮ ತಾಯಿ ಎಲ್ಲ ನಿಮ್ಮ ಮನೆಯಾಗೆ. ಅವಳು ಬಂದಾಗಿಂದಲೇ ಕಾಣೆ. ಥೂ ನಿನಗೆ ಪಾಪ, ಇಂಥ ಮಾಡಬಾರ್ದು. ಅವಳೊಂದು ಹೆಣ್ಣಾಗ ಅವಳಿಗೂ ಇಬ್ಬರು ಹೆಣ್ಮಕ್ಳು ಇದ್ದಾರೆ, ಇಂಥ ಮಾಡಬಾರ್ದು ಅಂತಾಳೆ. ನನಗೂ ಇಬ್ಬರು ಹೆಣ್ಮಕ್ಳು ಇದ್ದಾರೆ, ತಾಯಿ ಇಲ್ಲದ ಮಕ್ಕಳು ಚೆನ್ನಾಗಿ ನೋಡ್ಕೊಂತೀನಿ ಅಂತಾಳೆ. ನನ್ನ ಮಕ್ಕಳಿಗೆ ಮುಂದೆ ಒಳ್ಳೇದಾಗುತ್ತೆ ಅಂತಾಳೆ. ಅವಳ ಮಕ್ಳಿಗೆ ಒಳ್ಳೇದಾಗುತ್ತಂತೆ. ಅವಳು ನೋಡ್ಕೊಂಬದ್ರಿಂದ ನಿನ್ನ ಅನ್ಸೋದು ಅವಳ ಮಕ್ಕಳಿಗೆ ಸುತ್ಕೊಂಬಲ್ವೇನಿ? ನೀನು ಎಷ್ಟು ಅಯ್ಯ ಅಂದಿದೀಯ ಅವಳು ಹಂಗೆ ಮಾಡ್ದಾಗಿಂದಲೂ? ನೀನು ಯೋಟ್ ಅಯ್ಯ ಅಂದಿದೀಯ ಅವಳು ಭಾಳ ಅಯ್ಯ ಅಂದಿದೀಯ. ಎಷ್ಟು ನೀನು ಅಯ್ಯ ಅಂದಿದೀಯ ಅಂತ ನಾನು ನೋಡಿದ್ದೀನಿ. ಇದ್ದಾರೇನು ಯಾರು ನೋಡಿಲ್ಲ ಕಾಣಿ, ನಾನು ನೋಡಿದ್ದೀನಿ ನೀನು ಯೋಟ್ ಅಯ್ಯ ಅಂದಿದೀಯ ಅಂತ. ನೀನು ಅಯ್ಯ ಅಂದಿದ್ದ ಅವಳಿಗೂ ಸುತ್ಕೊಂಬುತ್ತಿ ಪಸ್ಕೆ ಪಸ್ಕೆ ಮಾಡಲಿ. ನನ್ನ ಮಗಳದು ಮಾಡಬೇಕು ಅಂತೀನಿ ನಾನು. ಅವಳು ಮಾಡಿದ್ರೆ ನಾನೇನು ಸುಮ್ಕಿರಲ್ಲ. ಮತ್ತು ನಿನ್ನ ಮಗಳೇ ಅಂತಾಳು. ಇವಳಿಗೂ ಮಾಡಬೇಕು ಮತ್ತೆ. ಸುಮ್ಮನೆ ಅವಳಿಗೂ ಮಾಡಿದರೆ ನನಗೂ ನನ್ನ ಮಗಳಿಗೂ ಮಾಡಬೇಕು ಅಂತ ನನ್ನ ಹೊಟ್ಟೆ ಉರಿತೈತಂಗೆ. ಅಲ್ಲ, ನಾನು ಅವಳು ದೊಡ್ಡವಳು ಆಗಲ್ಲ ಅಂದ್ಕೊಂಡಿದ್ದೆ, ಯಾರು ಮದುವೆ ಮಾಡ್ಕೊಂಡು ಹೋಗಲ್ಲ, ಇಲ್ಲೇ ಇರ್ತಾಳೆ ಅಂದ್ಕೊಂಡಿದ್ದೆ. ಇವಾಗ ಹಾಗೆ ಅವಳಂತ ಅತ್ತೆ ಅಲ್ಲ, ಅತ್ತೆರ್ನ ಕರ್ ನೀರು ಒಯ್ಸ್ತಾರಂತೆ. ನಾನು ಒಂದು ಮಾತು ಕರ್ದಿಲ್ವಲ್ಲ, ಬಸಪ್ಪ ಇಲ್ಲೇ ಓಡಾಡ್ತಾನೆ, ಒಂದು ಮಾತು ಕರ್ದಿಲ್ಲ ಬಾ ಆದರೂ ಆತು ಅಂತ. ನಾನೇನು ಹೋಗಲ್ಲ, ನಾನು ಕೌಲಿ ಮಾಡ್ಕೊಂಡಾದ್ರೂ ತಿಂತೀನಿ. ನಾಳೆಯಿಂದ ಕೂಲಿ ಹೋಗ್ತೀನಿ ನಾನು. ನೋಡ್ತಾ ಇರ್ರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.